ಯಲ್ಲಾಪುರದ ಸುತ್ತಮುತ್ತಲಿನ ಕಾಡಿನ ಕಥೆಗಳನ್ನು ಹೇಳಲಿಕ್ಕೆ ಅಂತ ಹುಟ್ಟವರು ನೀವು ಅಂತೇಳಿ. ಅಲ್ಲಿಯ ಆ ಜೀವನ ಇಂಥದ್ದೊಂದು ಕಥೆಗಾರನಿಗಾಗಿ ಕಾದು ಕೂತಿತ್ತು ಅನ್ನುವಂಥ ಭಾವನೆ ನನಗೆ ಅವರ, ಅಂದರೆ ನಾವು ಮತ್ತೆ ಮತ್ತೆ ಅವರ ವಾಕ್ಯಗಳನ್ನು ನೆನೆಸ್ಕೊಳ್ತಾ ಇದ್ವು ಅಂತಂದಲ್ಲ, ಅದಕ್ಕೆ ಕಾರಣ ಏನು ಅಂತಂದರೆ ಅಷ್ಟು ಡೆನ್ಸ್ ಆಗಿ ಅವರು ಅನೇಕ ವಾಕ್ಯಗಳನ್ನು ಬರೀತಾರೆ. ಕತೆಗಾರ ಶ್ರೀಧರ ಬಳಗಾರರೇ, ರಘುನಾಥ್ ಅವರೇ, ಜಯಲಕ್ಷ್ಮಿ ಪಾಟೀಲ್ ಅವರೇ, ದಾದಾಪೀರ್ ಜೈನ್ ಅವರೇ ಹಾಗೂ ಸಭೆಯಲ್ಲಿರುವ ಎಲ್ಲ ಸಾಹಿತ್ಯಾಸಕ್ತ ಸ್ನೇಹಿತರೆ, ಇವತ್ತು ಶ್ರೀಧರ ಬಳಗಾರರ ಮೂರು ಕಥಾ ಸಂಕಲನಗಳ ಮರುಮುದ್ರಣ ಮತ್ತು ಮರು ಓದು. ಅವರ ಮೊದಲ ಕಥಾ ಸಂಕಲನ ಅಧೋಮುಖ, ಇದರ ಕುರಿತು ನಾನು ಕೆಲವು ಮಾತುಗಳನ್ನಾಡ್ತೇನೆ. ಇನ್ನೆರಡು ಕೃತಿಗಳ ಬಗ್ಗೆ ರಘುನಾಥ್ ಅವರು ಮಾತನಾಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಮಾತನ್ನು ಎಲ್ಲಿಂದ ಆರಂಭಿಸಬೇಕು ಅನ್ನೋದು ಒಂದು ಸಮಸ್ಯೆ ಆಗ್ತದೆ. ಕಾರಣ ಇಷ್ಟೇ, ಬಳಗಾರರನ್ನು ಸುಮಾರು ಲೆಕ್ಕ ಹಾಕ್ತಾ ಇದ್ವು ನಿನ್ನೆ, 40 ವರ್ಷಗಳಿಂದ ನಮ್ಮ ಒಡನಾಟ. ನಾನು ಓದಿದ ಧಾರವಾಡದಲ್ಲೇ ಅವರು ಓದ್ತಾ ಇದ್ರು, ನನಗಿಂತ ಒಂದೆರಡು ವರ್ಷ ಮುಂದೆ ಇದ್ರು ಅಂತ ನಾವು ಅಂದ್ಕೊಳ್ತೇವೆ. ನಮ್ಮ ಇಬ್ಬರಿಗೂ ಗೆಳೆಯರಾದಂಥ ಶಿವಾನಂದ ಹೆಗಡೆ ಅಂಥೇಳಿ ಅವರು, ನಾನು MSc ಓದಲಿಕ್ಕೆ ಹೋದಾಗ ನನ್ನ ರೂಮ್ಮೇಟು. ಶಿವಾನಂದ ಹೆಗಡೆಗೆ ಸಾಹಿತ್ಯದ ಎಂಥ ಮಳ್ಳು ಅಂತ ಕೇಳಿದರೆ, ನನ್ನ ಅನೇಕ ಕವಿತೆಗಳನ್ನು ಕೂಡ ಬಾಯಿಂದ ಹೇಳ್ತಾ ಇದ್ದ. ಹಾಗೆ ಒಂದು ಕಥೆಯನ್ನು ಆತ ಪರಿಚ್ಛೇದಕ್ಕೆ ಪರಿಚ್ಛೇದ ನೋಡದೆ ಹೇಳ್ತಾ ಇದ್ದ. ಆ ಕಥೆ ಈಗಾಗಲೇ ಇವತ್ತು ಚರ್ಚೆ ಆಗಿರುವ ಅಧೋಮುಖ ಕಥೆ. ನಾನು ಇನ್ನೂ ಬಳಗಾರರನ್ನು ಆವಾಗ ಓದಿರಲಿಲ್ಲ. ನನ್ನ ಕವಿತೆಗಳನ್ನು ಅಡಿಗರಾಗಲೇ ಪ್ರಕಟಿಸಿದ್ದರಾದ್ರಿಂದ ನನ್ನ ತಲೆಯಲ್ಲಿ ಎರಡು ಅಜ್ಞಾತ ಕೋಡುಗಳು ಮೂಡಿ ಇಲ್ಲಿ ನಾನೊಬ್ಬನೇ ಲೇಖಕ ಅಂತ ಅಂದ್ಕೊಂಡಿದ್ದೆ. ಇಲ್ಲ ಇಲ್ಲ, ಶ್ರೀಧರ ಬಳಗಾರ್ ಅಂತ ಒಬ್ಬರು ಲೇಖಕರಿದ್ದಾರೆ, ಭಾಳ ಚೆನ್ನಾಗಿ ಬರೀತಾರೆ ಅಂಥೇಳಿ ಅವನು ಶ್ರೀಧರ ಬಳಗಾರರ ಪರಿಚಯ ಇತ್ತು. ಹಾಗಾದರೆ ನಾನು ಅವರನ್ನು ನೋಡೋಣ, ಅದಕ್ಕೂ ಮೊದಲು ನೀನು ಆ ಕಥೆಯನ್ನು ಕೂಡ ಓದ್ತೇನೆ ಅಂತ ಹೇಳಿದೆ.
ಸೊ ಅಧೋಮುಖವನ್ನು ಪರಿಚ್ಛೇದಕ್ಕೆ ಪರಿಚ್ಛೇದ ಅಲ್ಲದೆ ಹೋದರೂ ಕೆಲವು ವಾಕ್ಯಗಳು ನನ್ನ ಮನಸ್ಸಿನಲ್ಲಿ ಅಷ್ಟು ಗಟ್ಟಿಯಾಗಿ ಕೂತ್ಕೊಂಡ್ಬಿಟ್ರು. ಹಾಗೂ ಈ ಮನುಷ್ಯನ ನಾನು ನೋಡಬೇಕು ಅಂತ ಹೇಳಿದೆ. ಶಿವಾನಂದ ಹೆಗಡೆಯವರು ನನ್ನನ್ನು ಬಳಗಾರರ, ಆಗ ಇನ್ನೂ ಅವರು JSS ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದರು. MA ಮುಗಿಸಿ JSS ಕಾಲೇಜಿನಲ್ಲಿ ಒಂದು ವರ್ಷ ಪಾಠ ಹೇಳಿದ್ದಾರೆ ಅವರು. ಅಲ್ಲಿ ಹೋದರು, ಮಾತಾಡಿದರು. ಹೀಗೆ ತೀರಾ ಅನೌಪಚಾರಿಕವಾಗಿ ಆರಂಭವಾದ ಗೆಳೆತನ ಅದು. ಇವತ್ತು ಇತಿಹಾಸ ಅಂತ ನನಗನ್ನಿಸ್ತದೆ. ಮತ್ತೆ ಒಂದು ನನ್ನ ಮಟ್ಟಿಗೆ ಐತಿಹಾಸಿಕ ಮಹತ್ವ ಯಾಕೆ ಕೇಳಿದರೆ, ಈ 40 ವರ್ಷಗಳಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲಿ ವಿಕಾರಗೊಳ್ಳದೆ ಅವರದ್ದು ಕಥೆಯ ಬಗ್ಗೆ ಒಂದು ಮಾತಿದೆ, ನೀರು ತನ್ನ ಹರಿಯುವ ಗುಣದಿಂದಾಗಿ ನದಿಯಾಗ್ತದೆ ಅಂತ. ನೀರಿಗೆ ಹರಿಯುವ ಗುಣ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಅದೊಂದು ನದಿಯಾಗುವ ಸಾಧ್ಯತೆ ಇರಲಿಲ್ಲ. ಆ ಕಥೆಯ ಬಗ್ಗೆ ಅವರು ವ್ಯಾಖ್ಯೆ ಕೊಟ್ಟಿದ್ದು, ಬದುಕು ಒಂದಿದೆ, ಅದರ ಹರಿಯುವ ಗುಣ ನಮ್ಮಲ್ಲಿ ಇಲ್ಲದೆ ಕಥೆ ಸಂಭವಿಸುವುದಿಲ್ಲ. ಅಂಥ ಒಂದು ನದಿಯಂತೆ ನಮ್ಮ ಸ್ನೇಹ ಕೂಡ ನಡೆದುಕೊಂಡು ಬಂದಿದೆ. ಆದ್ದರಿಂದ ಇವತ್ತು ನಾನು ಯಾವೆಲ್ಲ ಮಾತುಗಳನ್ನು ಆಡ್ತೇನೆ ಅದು ನನ್ನ ಈ ಸ್ನೇಹದ ನೆನವರಿಕೆ ಮತ್ತು ಮುಂದುವರಿಕೆ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ನಾನು ಕಳೆದ ಒಂದು 8-10 ದಿವಸಗಳಿಂದ ಶ್ರೀಧರ ಬಳಗಾರರ ಈ ಅಧೋಮುಖ ಹೆಸರಿನ ಕಥೆ ಮತ್ತು ಆ ಸಂಕಲನ ಅವನ್ನು ಮತ್ತೆ ಮತ್ತೆ ಓದ್ತಾ ಇದ್ದೇನೆ. ಹಾಗೂ ಅದರ ಕುರಿತು ಅನಂತಮೂರ್ತಿಯವರು ಬರೆದಂಥ ಒಂದು ಅದ್ಭುತವಾದಂಥ ಒಳ ಪ್ರವೇಶವನ್ನು ಕೊಡುವಂಥ ಮುನ್ನುಡಿ, ಅದರ ಬಗ್ಗೆ ಆಗಲೇ ಆಶಾದೇವಿಯವರು ಪ್ರಸ್ತಾಪ ಮಾಡಿದ್ದಾರೆ. ನಾನಾದರೂ ಅಧೋಮುಖ ಕಥೆಯ ಮೂಲಕ ಬಳಗಾರರ ಕಥಾ ಜಗತ್ತನ್ನು ಪ್ರವೇಶ ಮಾಡಲಿಕ್ಕೆ ಬಯಸ್ತೇನೆ. ಅಧೋಮುಖದಲ್ಲಿ ಭಾಗಮ್ಮ ಅನ್ನುವ ಒಂದು ಕ್ಯಾರೆಕ್ಟರ್, ಅದರ ಮೂಲಕ ಇಡೀ ಕಥೆಯ ನೋಟಗಳು ನಮಗೆ ಸಿಗ್ತಾ ಹೋಗ್ತವೆ. ಅಂದಿನಿಂದ ಇಂದಿನವರೆಗೂ ಬಳಗಾರರ ಕಥೆಗಳಲ್ಲಿ ಪ್ರಕೃತಿ ಮತ್ತು ಮನುಷ್ಯ ಅದರ ಒಂದು ಸಂಬಂಧ ತುಂಬ ಸಹಜವಾಗಿ ಹುಟ್ಟುತ್ತಾ ಹೋಗ್ತದೆ. ಯಾಕೆ ಅಂತಂದರೆ ನಾನು ಕೂಡ ಅವರ ಒಂದು ಪ್ರಾದೇಶಿಕ ನೆಲೆಯಿಂದಲೇ ಬಂದವನಾದರೂ ಕೂಡ ಅವರು ಬೆಳೆದಂಥ ಒಂದು ಮಲೆನಾಡಿನ ಹಳ್ಳಿ ಅನ್ನೋ ಪರಿಸರ ನನಗೆ ತೀರಾ ಹೊಸದು, ಅಥವಾ ಅದರ ಬಗ್ಗೆ ನಮಗೆ ಬಹಳ ರಮ್ಯವಾದಂಥ ಚಿತ್ರಗಳಿದ್ದವು. ಆದರೆ ಅಲ್ಲಿ ಕೂಡ ಮನುಷ್ಯರಿರ್ತಾರೆ. ಮನುಷ್ಯರಿರ್ತಾರೆ ಅಂದಮೇಲೆ ಅವ್ರ ನಡುವೆ ಜಗಳಗಳಿರ್ತವೆ, ಗೊಂದಲಗಳಿರ್ತವೆ, ಸಂಕೀರ್ಣವಾದಂಥ ಸಂಬಂಧದ ವೈಪರೀತ್ಯಗಳಿರ್ತವೆ. ಹಾಗೂ ಆ ಕಾಡಿನ ಹಕ್ಕಿಗಳ ನಡುವೆ ಆ ದನಿಗಳನ್ನು ಕೇಳ್ತಾ, ಆ ದನಿಯ ಮುಖಾಂತರ ಇನ್ನೇನೇನನ್ನೋ ಊಹಿಸ್ತಾ ಕಲ್ಪಿಸ್ತಾ ಬದುಕುವಂಥ ಒಂದು ವಿಶಿಷ್ಟವಾದಂಥ ಜೀವನ ಕ್ರಮ ಹೊಂದಿದೆ. ಹಾಗೂ ಈ ನಾವು ಯಾವೆಲ್ಲ ರಮ್ಯವಾದಂಥ ಕಲ್ಪನೆಗಳನ್ನು ಇಟ್ಟುಕೊಂಡಿದ್ದೇವೋ ಆ ರಮ್ಯತೆಯನ್ನು ಉಳಿಸಿಕೊಂಡಾಗಲೂ ಒಂದು ನೈಜವಾದಂಥ ಮನುಷ್ಯ ಸಂಬಂಧಗಳ ಏರುಪೇರುಗಳನ್ನು ಹೊಂದಿದಂಥ ಜೀವನ ಒಂದು ಅಲ್ಲಿದೆ. ಇದು ನಮಗೆ ಕುವೆಂಪು ಅಥವಾ ತೇಜಸ್ವಿ ತೋರಿಸಿದ ಕಾಡಿನ ಬದುಕಿಗೆ ಜೊತೆ ಜೊತೆಯಲ್ಲೇ ಇದ್ದು ಸಾಕಷ್ಟು ಭಿನ್ನವೂ ಆಗಿರುವಂಥ ಒಂದು ಲೋಕ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಯಲ್ಲಾಪುರದ ಸುತ್ತಮುತ್ತಲಿನ ಕಾಡಿನ ಕಥೆಗಳನ್ನು ಹೇಳಲಿಕ್ಕೆ ಅಂತ ಹುಟ್ಟವರು ನೀವು ಅಂತೇಳಿ. ಅಲ್ಲಿಯ ಆ ಜೀವನ ಇಂಥದ್ದೊಂದು ಕಥೆಗಾರನಿಗಾಗಿ ಕಾದು ಕೂತಿತ್ತು ಅನ್ನುವಂಥ ಭಾವನೆ ನನಗೆ ಅವರ, ಅಂದರೆ ನಾವು ಮತ್ತೆ ಮತ್ತೆ ಅವರ ವಾಕ್ಯಗಳನ್ನು ನೆನೆಸ್ಕೊಳ್ತಾ ಇದ್ವು ಅಂತಂದಲ್ಲ, ಅದಕ್ಕೆ ಕಾರಣ ಏನು ಅಂತಂದರೆ ಅಷ್ಟು ಡೆನ್ಸ್ ಆಗಿ ಅವರು ಅನೇಕ ವಾಕ್ಯಗಳನ್ನು ಬರೀತಾರೆ. ಸುಮ್ಮನೆ ಕೆಲವು ಭಾಗಗಳನ್ನು ಓದ್ತಾ ಹೋಗ್ತೇನೆ. ಅಂದರೆ ಹೇಗೆ ಅವರು ಆ ಯಲ್ಲಾಪುರದ ಸುತ್ತಮುತ್ತಲಿನ ಕಾಡಿನ ಹಳ್ಳಿಗಳ ಜೀವನವನ್ನು ನಮ್ಮದು ಮಾಡಿಕೊಡ್ತಾರೆ, ಮತ್ತು ಅದು how it is totally different. ಅಂದರೆ ಈಗ ನಾವು ಕಂಡ ಗೋಕರ್ಣದ ಅಥವಾ ತುಮಕೂರಿನ ಅಥವಾ ಬೆಂಗಳೂರಿನ ಬೆಳಗಲ್ಲ, ಅದಕ್ಕೆ ಇನ್ನೊಂದೇ ಆದಂಥ ಬಣ್ಣ, ರುಚಿ, ವಾಸನೆಗಳಿವೆ. ಆ ಜಗತ್ತನ್ನು ಅವರು ನಮಗೆ ಒಳಗೆ ಸೀದಾ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಧೋಮುಖ ಕಥೆಯ ಮೊದಲ ಭಾಗದಲ್ಲಿ ಕೆಲವು ಸಾಲುಗಳನ್ನು ಓದ್ತೇನೆ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುವ ಮುಂಚೆ ಭಾಗಮ್ಮ ಮನೆಯ ಹೊರಬಾಗಿಲನ್ನು ಮುಚ್ಚಿ ಅಡಿಗೆ ಮನೆಗೆ ಬಂದು ಒಲೆಯ ಮುಂದೆ ಕುಳಿತಳು. ವಿಧವೆಯಾದ ತಾನು ಮಗನ ಶ್ರಾದ್ದವನ್ನು ನೋಡುವಷ್ಟು ದಿನ ಉಳಿಯಲು ಅದೆಷ್ಟು ಪಾಪ ಮಾಡಿದ್ದೆನೋ ಎಂದು ಪುನಃ ಅಲವತ್ತುಕೊಂಡಳು. ಮಾಧವ ತೀರಿಕೊಂಡು ನಾಳೆಗೆ ಒಂದು ವರ್ಷವಾಗುತ್ತದೆ.
ಭಾಗಮ್ಮನ ಜೀವನದಲ್ಲಿ ಆ ಸುತ್ತಲಿನ ಕಾಡು ಇದೆ, ಆಕಾಶ ಇದೆ, ಎಲ್ಲದೂ ಇದೆ. ಅದರ ಜೊತೆಯಲ್ಲೇ ಅವಳು ಕೌಟುಂಬಿಕ ನೆಲೆಯಲ್ಲಿ ಒಂದು ಕೌಟುಂಬಿಕ ಒಂದು ಧಾರ್ಮಿಕ ರಿಚುವಲ್ಸ್ ಇರ್ತಾವಲ್ಲ, ಅದರದ್ದು ಒಂದು ಬದುಕಿದೆ. ಅದು ಅಲ್ಲಿ ಕೂಡ ತಪ್ಪಿದ್ದಲ್ಲ. ಗೋಕರ್ಣದಿಂದ ಸಂಭಾವನೆಗೆ ಬರುವಂಥ ಭಟ್ರಿದ್ದಾರೆ, ಅಥವಾ ಇನ್ನೇನೋ ಒಂದು ಮಹಾಲಿಂಗನಂಥ ಒಂದು ಕ್ಯಾರೆಕ್ಟರ್ ಮಾರಾಟಕ್ಕೆ ಅಲ್ಲಿ ಆ ಹಳ್ಳಿಯ ಆ ಗುಡ್ಡದ ಊರಿಗೆ ಪ್ರವೇಶ ಮಾಡ್ತಿದೆ. ಇಂಥ ಎಲ್ಲ ಬದುಕಿನ ಚಟುವಟಿಕೆಗಳನ್ನು ಅವರು ಅನುಭವಿಸುತ್ತಾ ಇರುವುದು ಎಲ್ಲಿ ಅಂತಂದರೆ ಈ ಒಂದು ಆಕಾಶ ಮತ್ತು ಮನುಷ್ಯನ ಸಂಬಂಧ, ಭೂಮಿ ಮತ್ತು ಆಕಾಶ ಮನುಷ್ಯನ ಸಂಬಂಧ ತುಂಬ ನಿಕಟವಾಗಿ ಇರುವಂಥ ಒಂದು ಜೀವನದಲ್ಲಿ. ಇಂಥದ್ದೇ ಇನ್ನೊಂದು ಎರಡು ವಾಕ್ಯಗಳನ್ನು ಓದಲಿಕ್ಕೆ ಬಯಸ್ತೇನೆ. ಅರ್ಧ ಕೆತ್ತಿ ಬಿಟ್ಟ ಜಿಡ್ಡು ಹುಲ್ಲಿನ ಅಂಗಳದ ತುಂಬ ದುರ್ಬಲ ಮೌನ. ಇದನ್ನು ಹೀಗೆ ಅಂತ ನೀವು ವ್ಯಾಖ್ಯಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಇವರ ಗದ್ಯಕ್ಕೆ ಒಂದು ಕಾವ್ಯದ ಸ್ವರೂಪ ಬಂದಿದೆ ಅಂತ ಹೇಳಿ ಅನಂತಮೂರ್ತಿಯವರು ಗುರುತಿಸ್ತಾರೆ. ಈ ಕಾವ್ಯದ ಒಂದು ದೊಡ್ಡದಾದಂಥ ಶಕ್ತಿಯಿಂದ ಅವರು ತುಂಬ ಬ್ರಿವಿಟಿಯಲ್ಲಿ ಎಲ್ಲವನ್ನು ಹೇಳ್ತಾರೆ. ಹೀಗಂದ್ರೆ ಏನು, ಈಗ ಹೂ ಗಿಡಗಳ ಸುಸ್ತು ಅಂತಾರೆ. ಹೂ ಗಿಡಗಳಿಗೆ ಸುಸ್ತಾಗಿದೆಯೋ, ನೋಡ್ತಾ ಇದ್ದವನಿಗೆ ಸುಸ್ತಾಗಿದೆಯೋ ಗೊತ್ತಿಲ್ಲ. ಆದರೆ ಕಥೆ ಒಂದು ಕಾವ್ಯದ ಮೂಲಕ, ಕವಿತೆಯ ಸಂವೇದನೆಯ ಮೂಲಕ, ಕವಿತೆಗೆ ಅರ್ಹವಾದಂಥ ಮಾನಸಿಕ ಸೂಕ್ಷ್ಮವಾದಂಥ ಸಂಗತಿಗಳ ಮೂಲಕ ಅದನ್ನು ನಮ್ಗೆ ಮುಟ್ಟಿಸ್ತಾ ಇದೆ. ಹೂ ಗಿಡಗಳ ಸುಸ್ತು, ದೂರ ಸರಿದಂತೆ ಕಾಣುವ ಸೊಪ್ಪಿನ ಬೆಟ್ಟದ ಕಪ್ಪು ಛಾಯೆ, ಎಲ್ಲವೂ ಅಂದರೆ ಇಡೀ ಜೀವನ, ಇಡೀ ದಿನ ಹಲವು ಪ್ರಾಕೃತಿಕ ವಿದ್ಯಮಾನಗಳ ಜೊತೆಯಲ್ಲೇ ನಡೀತಾ ಇರ್ತದೆ. ಅದರ ಅನುಸಂಧಾನ ಜೊತೆಯಲ್ಲಿ ಅತ್ಯಂತ ಸಹಜವಾಗಿ ನಡೀತಾ ಹೋಗ್ತದೆ. ಕ್ಯಾರೆಕ್ಟರ್ ಯಾವುದೇ ಇರ್ಬೋದು, ಆ ಕ್ಯಾರೆಕ್ಟರ್ ಒಬ್ಬ ಮನುಷ್ಯ ಒಬ್ಬ ಮನುಷ್ಯನ ಸಂಬಂಧವನ್ನು ನೋಡ್ತಾ ಇರುವಂತೆಯೇ ಈಗ ಇವತ್ತು ಗುಡ್ಡದ ಛಾಯೆ ಇಷ್ಟೊತ್ತಿಗೆ ಇಲ್ಲಿ ಬೀಳ್ತದೆ, ಇಂಥ ಎಲ್ಲವನ್ನು ನೋಡ್ತಾ ಹೋಗ್ತದೆ. ಪಕ್ಕದ ಮಾವಿನ ಗಿಡದ ಮೇಲೆ ಪಟಪಟನೆ ರೆಕ್ಕೆ ಬಡಿದು ಜಾಗ ಬದಲಿಸುವ ಹಕ್ಕಿಗಳು, ಇಂಥ ಹಲವು ಸಂಗತಿಗಳು. ನಾನು ಸುಮ್ಮನೆ ಅಧೋಮುಖದಿಂದ ಕೆಲವು ವಾಕ್ಯಗಳನ್ನು ಓದಿದ್ದೆ. ಆಗಲೇ ಹೇಳಿದಂತೆ ಅಧೋಮುಖದ ಕಥೆ ಆಗಲೇ ಅವರು ಸಂಕ್ಷಿಪ್ತವಾಗಿ ಹೇಳಿಬಿಟ್ಟಿದ್ದಾರೆ. ಭಾಗಮ್ಮ ಒಂದು ಕ್ಯಾರೆಕ್ಟರ್, ಗಂಡ ಗಂಡ ಇಲ್ಲ ಅವಳಿಗೆ, ವಿಧವೆ, ಮಗ ಸತ್ತೋಗಿ ಒಂದು ವರ್ಷ ಆಗಿದೆ, ಸೊಸೆ ದೇವಕಿ, ಮೊಮ್ಮಗ ಗಣಪು. ಮೊಮ್ಮಗ ಗಣಪು ಎಷ್ಟು ಚಿಕ್ಕವನು ಅಂದರೆ ಅವನಿಗೆ ಅಪ್ಪನ ಶ್ರಾದ್ದ ಮಾಡಬೇಕು ಅಂತೇಳಿ ಮುಂಜಿ ಮಾಡಿದ್ದಾರೆ, ಅಷ್ಟು ಚಿಕ್ಕವನು. ಇಂಥದ್ದೊಂದು ಟಿಪಿಕಲ್ ಆದಂಥ ಗ್ರಾಮ್ಯ ಹವ್ಯಕ ಕುಟುಂಬದ ಒಂದು ಚಿತ್ರಣ. ಸೂರಿ ಭಟ್ರು ಬಂದು ನಾಳೆ ಶ್ರಾದ್ದ ನಡೆಸ್ಕೊಡ್ಬೇಕು.
ಮಾಧವನಿಗೆ ತಂಗಿ ಸರಸಿ, ಸರಸಿ ಬಂದಿಲ್ವಲ್ಲ ಅಂತ ಹೇಳಿ ರಾತ್ರಿ ಮಾತಾಡ್ತಾ ಇದ್ದಾರೆ, ಬೆಳಿಗ್ಗೆ ಬರ್ಬೋದು ಅಂತ ಹೇಳ್ತಾರೆ. ಕಾರಣ ಇಷ್ಟೇ, ಶ್ರಾದ್ದ ಅಂದರೆ ಆ ರಿಚುವಲ್ಸನ್ನೆಲ್ಲ ಎಷ್ಟು ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ತಾರಂದರೆ, ಇವಳು ಭಾಗಮ್ಮನೂ ಅಡುಗೆ ಮಾಡೋ ಹಂಗಿಲ್ಲ ನಾಳೆ ಶ್ರಾದ್ದಕ್ಕೆ, ಸೊಸೆ ದೇವಕ್ಕಿನೂ ಅಡುಗೆ ಮಾಡೋ ಹಾಗಿಲ್ಲ, ಸರಸಿ ಬರಬೇಕು, ಸರಸಿ ಮಗಳು. ಇದು ಈ ಕುಟುಂಬ ಮನ್ನಿಸುವ ಒಂದು ಸಮಯ ಆದರೆ ಹೇಳಬೇಕು ನಾವು. ತುಂಬ ಇದೆ ಮಾತಾಡೋದು, ಎಲ್ಲೋ ಒಂದು ಕಡೆ ನಿಲ್ಲಿಸ್ಬಿಡ್ತೇನೆ ಅಷ್ಟೆ. ಒಂದು ಚೌಕಟ್ಟಿದು ಅವಳ, ಅದನ್ನು ಗೌರವಿಸ್ತಾರೆ. ಆದರೆ ಈ ಗೌರವದ ರೀತಿ ತುಂಬ ಸಂಕೀರ್ಣವಾದದ್ದು. ಭಾಗಮ್ಮ ಅನೇಕ ಸತ್ಯಗಳನ್ನು ತನ್ನ ಒಡಲೊಳಗೆ ಇಟ್ಟುಕೊಂಡಂಥ ಒಂದು ಜೀವ. ಒಂದು ಕಡೆ ಮಾಧವ, ಇನ್ನೊಂದು ಕಡೆ ಸರಸಿ, ನಗರಾಭಿಮುಖವಾದ ಅಥವಾ ಹೊಸ ಹೊರ ಜಗತ್ತಿನ ತಮ್ಮ ಸಂಬಂಧದಿಂದ ಕೆಟ್ಟು ಹೋದಂಥವ್ರು ಒಂದು ರೀತಿಯಲ್ಲಿ. ಮಾಧವ ಹುಬ್ಬಳ್ಳಿಗೆ ಹೋಗ್ತಾನೆ, ರೇಡಿಯೋ ತರ್ತಾನೆ, ರೇಡಿಯೋ ಕೆಟ್ಟು ಹೋಗ್ತದೆ, ಮತ್ತೆ ಹೋಗ್ತಾರೆ. ಹಾಗೆ ಹೋಗ್ತಾ ಹೋಗ್ತಾ ಅವನು ನೈತಿಕವಾಗಿ ತನ್ನನ್ನು ತಾನು ಕಳ್ಕೊಳ್ತಾನೆ, ಷಂಡನಾಗ್ತಾನೆ. ಮಗ ಅವನಿಗೆ ಮಕ್ಕಳಾಗುವ ಶಕ್ತಿ ಇಲ್ಲ, ಭಾಗಮ್ಮನಿಗೆ ಗೊತ್ತದಲ್ಲ. ಸರಸಿ ಕದ್ದು ಬಸರಾಗ್ತಾಳೆ, ಅವಳಿಗೆ ಇವಳು ಇದು ಹಂತವನ್ನು ದಾಟಿಸಿ ಮುಂದೆ ಮದುವೆ ಕೂಡ ಮಾಡ್ತಾರೆ. ಇದು ಕಥೆಯ ಒಳಗಿರುವಂಥ ಒಂದು ದೊಡ್ಡ ಬಿರುಕು ಇದು. ದೇವಕಿ ಎಷ್ಟು ವಿಚಿತ್ರ ಮತ್ತು ಎಷ್ಟು ಅತ್ಯಂತ ಸಹಜವಾದಂಥ ಹೆಣ್ಮಗಳು ಅಂತಂದರೆ, ಅತ್ಯಂತ ಅನಿವಾರ್ಯವಾಗಿ ಅವಳು ಸೂರಿ ಭಟ್ರಿಗೆ ತನ್ನನ್ನು ಒಪ್ಪಿಸ್ಕೊಂಡು ಮಗನನ್ನು ಪಡೀತಾಳೆ. ಮತ್ತು ಅತ್ತೆಗೆ ಹೇಳ್ತಾಳೆ ಹೀಗಾಗಿದೆ ಅಂತೇಳಿ. ಅತ್ತೆಗೆ ಗೊತ್ತಿದೆ ತನ್ನ ಮಗನಿಗೆ ಇನ್ನೊಂದು ಮಗುವನ್ನು ಪಡೆಯುವಂಥ ಶಕ್ತಿ ಇಲ್ಲ. ಈ ನ್ಯಾಯ ಯಾರಿಗಾಗಿ ಮಾಡ್ತಾ ಇದ್ದಾರೆ ಹಾಗಿದ್ರೆ? ಯಾವ ಚೌಕಟ್ಟಿನ ಸಮಾಧಾನಕ್ಕಾಗಿ ಹಾಗಾದರೆ ಮನೆಗೆ ಒಂದು ಮಗು ಬೇಕು ಅಂತೇಳಿ ಮುಂದುವರಿಸ್ತಾ ಇದ್ದಾರೆ? ಯಾಕೆಂದರೆ ಬಹಳ ಕಷ್ಟಪಟ್ಟು ಅವರು ಆ ಹಳ್ಳಿಯಲ್ಲಿ ಜೀವನವನ್ನು ಕಟ್ಕೊಂಡಂಥವ್ರು. ಈ ಕೌಟುಂಬಿಕ ನೆಲೆ ಮುಂದುವರಿಬೇಕು. ಮುಂದುವರಿಬೇಕು ಅಂದರೆ ಹೇಗೆ? ಇಂಥ ಅನೇಕ ಅಂಶಗಳನ್ನು ಅಲ್ಲಿ ಸ್ಪೇಸಸ್ ಇದೆ, ನೀವು ಅಲ್ಲಿ ಯೋಚನೆ ಮಾಡಬೇಕು. ಹಾಗಾದರೆ ಹೀಗೆ ಏನು, ಹೀಗೆ ಹೀಗೆ. ಯಾವ ಅಪ್ಪ ನಿಜವಾಗಿ ಅಪ್ಪನೇ ಅಲ್ವೋ ಅವನಿಗೆ ಗಣಪು ಶ್ರಾದ್ದ ಮಾಡ್ತಾನೆ. ಯಾರು ನಿಜವಾಗಿಯೂ ಅಪ್ಪನೋ ಸೂರಿ ಭಟ್ರು, ಅವರು ಕೂತ್ಕೊಂಡು ಅಪ್ಪನಲ್ಲದ ಅಪ್ಪನಿಗೆ ಹುಡುಗನ ಕೈಯಿಂದ ಶ್ರಾದ್ದ ಮಾಡಿಸ್ತಾರೆ.
ಆಮೇಲೆ ಇದಕ್ಕೆ ಪಿಂಡಕ್ಕೆ ಅನ್ನ ಮಾಡಬೇಕು ಅಂತೇಳಿ ಇವರು ರಾತ್ರಿ ಎಲ್ಲ ಕಾದ್ರಲ್ಲ ಸರಸಿ ಬರಬೇಕು ಅಂತೇಳಿ, ಆ ಸರಸಿ ಸ್ವತಃ ಭ್ರಷ್ಟೆ. ಅವಳು ಮದುವೆಗೂ ಮೊದಲೇ ಬಸಿರಾದವಳು. ಅವಳು ಮಾಡಿದ ಅಡುಗೆ ನೈವೇದ್ಯಕ್ಕೆ ಉಪಯೋಗ ಆಗ್ತಾ ಇದೆ. ಹೋಲ್ ಸನ್ನಿವೇಶ ನೋಡಿದರೆ ಇದು ಅಸಂಬದ್ಧತೆಯ ಪರಮಾವಧಿ. Bhagamma one point of her life ಅದು. ಒಮ್ಮೆಲೆ ಅವಳಿಗೆ ಇದೆಲ್ಲದು ತಪ್ಪು ಅಂತ ಅನಿಸ್ಬಿಡ್ತದೆ, ಅಥವಾ ಏನು ಅನಿಸ್ತದೆ ಗೊತ್ತಿಲ್ಲ. ಆ ಥರ ವ್ಯಾಖ್ಯಾನಗಳು ಇಲ್ಲ ಅವರಲ್ಲಿ, ಯಾವತ್ತೂ ಮಾಡೋದಿಲ್ಲ ಅವರು. ಎಲ್ಲವನ್ನ ಹೇಳ್ಬಿಡ್ಬೇಕು ತನ್ನ ಅಳಿಯನಿಗೆ ಅಂತ ಬರುತ್ತೆ ಅವರಿಗೆ. ಅಳಿಯನಿಗೆ, ಅಳಿಯ ತುಂಬ ಭಾವಾರ್ಥಿ ಅಂತ ಬರೀತಾರೆ, ಆ ಶಬ್ದ ಇದೆ, ಭಾಳ ಭಾವಾರ್ಥಿ. ಅವನಿಗೆ ಇದೆಲ್ಲದನ್ನು ಹೇಳ್ಬಿಡ್ಬೇಕು, ತನ್ನ ಮನೇಲಿ ಹಿಂಗೆಲ್ಲ ಆಗಿದೆ ಅಂತ ತಾನು ಹೇಳಬೇಕು ಅಂತ ಅನಿಸ್ತದೆ ಅವಳಿಗೆ. ಬಹಳ ಧೀರವಾದಂಥ ಹೆಣ್ಮಗಳು ಅವಳು, ಮಾಡಕ್ಕೆ ಹೋಗಿ ಅವಳು ಒಬ್ಬಳೇ ಕಾಯ್ತಾಳೆ. ಅಂಥ ಹೆಣ್ಣುಮಗಳು ಭಾಗಮ್ಮ, ಅವಳಿಗೆ ಇದನ್ನೆಲ್ಲ ಹೇಳಬೇಕು ತಾನು ಅಂತ ಅನಿಸ್ತದೆ. ಆದರೆ ಜಾಗಟೆಯ ದೊಡ್ಡ ಸದ್ದಿನಲ್ಲಿ ಅವಳು ಆಯಿತು ಬೇಡ ಅಂತೇಳಿ ಮತ್ತೆ ಮಲ್ಕೊಂಡ್ಬಿಡ್ತಾಳೆ. ಇದು ಅಧೋಮುಖ ಕಥೆ. ಈ ಅಧೋಮುಖ ಕಥೆಯನ್ನು with all respect to Ananthamurthy ಅವರು ಓದಿದ್ದಾರೆ. ಅವರು ಇಲ್ಲಿ ಒಂದು ಸಣ್ಣ ವಿಷಾದದ ಎಳೆ ಇದೆ ಮತ್ತು ಈ ವಿಷಾದ ಅನ್ನೋದು ಒಂದು ಸಣ್ಣ ಮೌಲ್ಯ ಅಂತ ಹೇಳ್ತಾರೆ, it's A small thing ಅಂತೇಳಿ ಹೇಳ್ತಾರೆ ಅವರು. ಆದರೆ ನಾನು ಅವತ್ತಿನಿಂದ ಇವತ್ತಿಗೂ ಓದ್ತಾ ಬಂದಿದ್ದೀನಲ್ಲ, ಇಲ್ಲಿ ಒಂದು ಸರಿ ಇವರು ಸಂಪ್ರದಾಯಸ್ಥರು ಅಲ್ಲ, ಈ ಕಥೆಗಾರ, ಕಥೆಯಿಂದ ಆಚೆ ಬಂದು ಮಾತಾಡ್ತಾ ಇದ್ದೇನೆ, ಸಂಪ್ರದಾಯಸ್ಥರಲ್ಲ, ಅವರಿಗಿದು ಸಂಪ್ರದಾಯ ವಿರೋಧಿಯಾದಂಥ ಘಟನೆಗಳು ಅಂತೇಳಿ ಸಮಸ್ಯೆ ಆಗಿದ್ದಲ್ಲ, ಅಥವಾ ಇದನ್ನೆಲ್ಲ ತೋರಿಸಿ ನೋಡಿ ನಿಮ್ಮ ಧರ್ಮ ಇಷ್ಟು ಕೆಟ್ಟಿದೆ ಅಂತ ಹೇಳುವಂಥ ಒಬ್ಬ ಪ್ರೊಟೆಸ್ಟೆಂಟ್ ಮನುಷ್ಯನೂ ಅಲ್ಲ ಈ ಮನುಷ್ಯ. ಹಿ ನೈದರ್ ಸ್ಟ್ಯಾಂಡ್ಸ್ ಏನು, ಅಥವಾ ನಡುವಿನ ಜಾಗನ ಮಧ್ಯಸ್ಥರು ಅಲ್ಲ. ಹಾಗಾದರೆ ಇವರು ನಿಂತ ನೆಲೆ ಯಾವುದು ಅಂತೇಳಿ ಕೇಳಿಕೊಂಡು ಅದು ವಿಷಾದದ ನೆಲೆಯಿಂದ ಇವರು ಈ ಕಥೆಯನ್ನು, ಈ ಜಗತ್ತನ್ನು ನೋಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಅನಂತಮೂರ್ತಿಯವರು ಹೇಳ್ತಾರೆ. ಇರ್ಬೋದು, ನನಗೆ ಇದರ ಬಗ್ಗೆ ಖಚಿತವಾಗಿ ಇನ್ನೂ ಒಂದು ಅಭಿಪ್ರಾಯ ಇಲ್ಲ, ಆದರೆ ಅದು ಬರೆಯ ವಿಷಾದ ಅಲ್ಲ ಅಂತ ನನಗೆ ಅನಿಸ್ತದೆ. ಹಾಗಾದರೆ ಇದು ಎಲ್ಲಿಂದ ಬಂದಿದ್ದು ಅಂದರೆ ನನಗೆ ಅದನ್ನು ಬಳಗಾರರ ಜೊತೆಯಲ್ಲಿ ಸ್ಪಷ್ಟಪಡಿಸ್ಕೊಳ್ಬೇಕು. ನಾನು ಅವರನ್ನು ಸಿಕ್ಕ ಕಾಲದಲ್ಲಿ ಮತ್ತು ಅದರ ಹಿಂದು ಮುಂದಿನ ವರ್ಷಗಳಲ್ಲಿ ಸಿಕ್ಕಾಪಟ್ಟೆ ಜೆ ಕೃಷ್ಣಮೂರ್ತಿಯವರನ್ನು ಓದ್ತಾ ಇದ್ರು. ಕರೆಕ್ಟಾ? ಜೆ ಕೃಷ್ಣಮೂರ್ತಿಯವರ ಫಿಲಸಾಫಿಕಲ್ ಆದಂಥ ಒಂದು ದೃಷ್ಟಿಕೋನ ಅವರ ಮೇಲೆ ಗಾಢವಾದಂಥ ಒಂದು ಅವರ ನೋಡುವಿಕೆ, ಪಾಯಿಂಟ್ ಆಫ್ ವ್ಯೂ ಅನ್ನು ಕೂಡ ನಿರ್ದೇಶಿಸಿದೆ ಅನ್ನುವಂಥದ್ದು. ಅಲ್ಲಿ it is not ಇದು ರಿಗ್ರೆಟ್ಸು ಇಲ್ಲ, ಅಲ್ಲಿ ಹಿಂಗೆ ಆಗ್ತಾ ಇದೆ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ. ಇದಿದೆ ಇಷ್ಟೇ. ಇದರಲ್ಲಿ ಕೆಲವು ಕಥೆಯಲ್ಲಿ ಬರುತ್ತದೋ, ಇದು ಒಬ್ಬ ಬ್ರಾಹ್ಮಣ ಮನುಷ್ಯ ಅಲ್ಲಿ ಹೋಗಿ ಒಂದು ಶೂದ್ರನ ಮನೆಯಲ್ಲಿ ಊಟ ಮಾಡಿದ್ದು ಬರ್ತದೆ. ಶೂದ್ರ ಮನೆಯಲ್ಲಿ ಊಟ ಮಾಡಿ ಸಮಸ್ಯೆ ಅಲ್ಲ, ಅದೇನಿದೆ ಓಕೆ. ಆದರೆ ಸಾಮಾಜಿಕವಾದಂಥ ನಡವಳಿಕೆಯನ್ನು ಉಲ್ಲಂಘಿಸುವುದು ಯಾತಕ್ಕೋಸ್ಕರ ಮಾಡ್ತಾ ಇದ್ದಾನೆ ಅಂತ ಹೇಳಿ ಒಂದು ಸಣ್ಣ ಹಳ್ಳಿಯಲ್ಲಿ ಯಾವುದು ಎಲ್ಲರಿಗೂ ಗೊತ್ತಾಗ್ತಾ ಇರ್ತದೋ ಅಲ್ಲಿ ಏನು ಹೇಳ್ತಾ ಇದ್ದಾನೆ ಇವನು, ಯಾಕೆ ಹೀಗೆ ಮಾಡ್ತಾರೆ, ಇದನ್ನೆಲ್ಲ ಹಲವು ರೀತಿಯಲ್ಲಿ ಅವರು ನೋಡ್ತಾ ಹೋಗ್ತಾರೆ. ಮನುಷ್ಯ ಸಂಬಂಧದ ಅನೇಕ ಸೂಕ್ಷ್ಮಗಳನ್ನು ಅವರು ತುಂಬ ರಿಸ್ಕ್ ತಗೊಂಡು, ಅಂದರೆ ಇಂಥ ಅನೇಕ ಸಂದರ್ಭಗಳಲ್ಲಿ ಇವತ್ತು ನಮ್ಮ ಅನುದಾರವಾದಂಥ ಸಾಹಿತ್ಯ ವಿಮರ್ಶಕರು ಕೆಲವೊಮ್ಮೆ ಇದನ್ನೆಲ್ಲ ಒಂದು ಟ್ರೆಡಿಷ್ನಲ್ ಆದಂಥ ಪಾಯಿಂಟ್ ಆಫ್ ವ್ಯೂನಿಂದ ಈ ಲೇಖಕ ಬರಿತಾನೆ ಅನ್ನಬಹುದಾದದ್ದನ್ನು ಅದರ ಅಂಚಿನವರೆಗೂ ಹೋಗಿ ಅವರು ಅದನ್ನು ಮೀರ್ತಾ ಇರ್ತದೆ. ಹಾಗಾಗಿಯೇ ಒಂದು ಒಳ್ಳೆ ಮಾತಿದೆ, ಏನಂದರೆ ಸಂಪ್ರದಾಯದ ಅಂಚನ್ನು ಮೀರುವಂಥ ಸಾಂಪ್ರದಾಯಿಕ, ನೋಡೋದಕ್ಕೆ ಸಂಪ್ರದಾಯದ ಕಟ್ಟಳೆಗಳಿವೆ. ನನ್ನ ಕುಟುಂಬ, ನನ್ನ ಕುಟುಂಬ, ನನಗೊಂದು ಮೊಮ್ಮಗ ಬೇಕು, ಅದೆಲ್ಲ ಇದೆ. ಆದರೆ ಅದನ್ನು ಪಡ್ಕೊಳ್ಳೋದು ಹೇಗೆ ಕೇಳಿದರೆ, ನೀವು ಅದನ್ನು ಮುರಿದುಕೊಂಡೇ ಕಟ್ಟಬೇಕಾಗಿದೆ. ಮಾಧವನಿಗೆ ಮಕ್ಕಳಾಗೋದಿಲ್ಲ, ಆದರೆ ಮಗ ಬೇಕು ಅಲ್ಲಿ. ಆದರೆ ಅದಕ್ಕೆ ನೀವು ಏನು ಯಾವ ಸಂಪ್ರದಾಯವನ್ನು ಇದರ ಮೂಲಕ ಉಳಿಸ್ತಾ ಇದ್ದೀರಿ? ಇಂಥ ಅನೇಕ ಜಿಜ್ಞಾಸೆಗಳನ್ನು ಹುಟ್ಟಾಕುವಂಥ ಕಥೆ ಅಧೋಮುಖ. ಹಾಗೆಯೇ ಅವರದ್ದು ಇನ್ನೊಂದು ಕಥೆ ಸನ್ನಿವೇಶವನ್ನು ನಾನು ತಕ್ಷಣ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಎರಡನೆಯದಾಗಿ ಹೇಳುವಂಥದ್ದು ಒಂದು ಸನ್ನಿವೇಶ ಅಂತ ಒಂದು ಕಥೆ. ಇದು ಕೂಡ ಟಿಪಿಕಲ್ಲಾಗಿ ಬಳಗಾರರೇ ಬರೆಯಬೇಕಾದಂಥ ಒಂದು ಕಥೆ. ಏನು ಅಂದರೆ, ಒಂದು ಸಣ್ಣ ಹಳ್ಳಿ, ಗುಣಿ ಮಾಸ್ತರು ಅನ್ನೋದು ಅಲ್ಲಿಯ ಮೇನ್ ಕ್ಯಾರೆಕ್ಟರ್. ಸೈಕಲ್ ಹಿಡ್ಕೊಂಡು ಗುಣಿ ಮಾಸ್ತರು, ನೀವು ಆ ನಮ್ಮ ಏರಿಯಾದಿಂದ ಬಂದವರು ಕಲ್ಪಿಸ್ಕೊಳ್ಬೋದು, ಹೀಗೆ ಹಿಡ್ಕೊಂಡು ಹಿಂಗೆ ತರಕಾರಿ ಪೇಟೆ ನಡುವೆ ಹುಡುಕ್ತಾ ಹೋಗ್ತಾ ಇದ್ದಾರೆ ಅವರು. ಈಗ ಹಳ್ಳಿ ಹಳ್ಳಿಯಾಗಿ ಉಳಿದಿಲ್ಲ, ಒಂದು ಸಣ್ಣ ಟೌನ್ ಆಗಿದೆ ಅದು. ಅಲ್ಲಿ ಕೆಲವು ಕಾರ್ಖಾನೆಗಳು ಬಂದಿವೆ, ಕಾರ್ಖಾನೆಯ ವರ್ಕರ್ಸ್ ಬಂದಿದ್ದಾರೆ. ಹೀಗೆಲ್ಲ ಆಗಿ ಗುಣಿ ಮಾಸ್ತರು ಒಂದು 15-20 ವರ್ಷದ ಹಿಂದೆ ಇದ್ದಾಗ ಇದ್ದ ಹಳ್ಳಿಯು ಇವತ್ತು ಅಲ್ಲಿ ಹಳ್ಳಿಯಾಗಿ ಉಳಿದಿಲ್ಲ. ಅದು ಏನಾಗಿದೆ ಕೇಳಿದರೆ, ಇದು ಈ ಬಗೆಯ ಹಲವು ವಲಸಿಗರ ಪ್ರದೇಶ ಆಗಿದೆ. ಅಲ್ಲಿಯ ಭಾಷೆ ಕೂಡ ಬದಲಾಗೋಗಿದೆ. ವಲಸಿಗರು ಬರುವಾಗ ಅವರ ಭಾಷೆಯನ್ನು ಕೂಡ ಅಲ್ಲಿ ತಂದಿದ್ದಾರೆ. ಅಲ್ಲಿ ಅವರಿಗೆ ಒಂದು ಮನೆ ಹುಡುಕೋದು ಕೂಡ ಕಷ್ಟ ಆಗ್ತದೆ. ತನ್ನ ಹಿಂದಿನ ಒಬ್ಬ ಶಿಷ್ಯ ಇರ್ತಾನೆ ಅಲ್ಲಿ. ಶಿಷ್ಯ ಅಂದರೆ ಸ್ಟೂಡೆಂಟ್ ಅಂತ ಅಲ್ಲ, ಇವರಿಗೆ ಬೇಕಾದವನಾಗಿದ್ದಂಥವನು ಒಬ್ಬ ವಿಠೋಬ ಅಂತ. ಆ ವಿಠೋಬನ ಹುಡುಕೊಂಡು ಹೊರಡ್ತಾರೆ. ವಿಠೋಬ ಸಿಕ್ಕೋ ಮೊದಲೇನೆ ವಿಠೋಬನ ಹೆಂಡತಿ ಸಿಗ್ತಾಳೆ ಇವರಿಗೆ. ವಿಠೋಬನನ್ನು ಅವರು ಪತ್ತೆ ಹಚ್ಚೋದಕ್ಕೆ ಅದು ಒಂದು ಸಣ್ಣ ಕಾರಣ ಆಗ್ತದೆ. ಆದರೆ ವಿಠೋಬನ ಹೆಂಡತಿ ಇಂಟ್ರೆಸ್ಟಿಂಗ್ಲಿ ವಿಠೋಬನ ಜೊತೆ ಉಳಿದಿಲ್ಲ ಅವನು. ವಿಠೋಬನನ್ನು ಅವರು ಹಳ್ಳಿಯ ಸಂತೆಯಲ್ಲಿ ಅವನು ಏನೋ ತರಕಾರಿ ಅದು ಇದು ತಂದಿರ್ತಾನೆ ಅಂತೇಳಿ ಅವರು ಹೋಗಿರ್ತಾರೆ, ಅಲ್ಲಿ ಸಿಗ್ತಾನೆ.
ಅಲ್ಲಿ ಸಿಕ್ಕಿದಾಗ ಅವನ ಜೊತೆ ಮಾತಾಡ್ತಾರೆ. ವಿಠೋಬನ ಕ್ಯಾರೆಕ್ಟರ್ ಎಂಥದ್ದು ಅಂತಂದರೆ, ಈ ಹಳ್ಳಿಯು ಈ ಬಗೆಯ ಟೌನ್ ಆಗಿ ಮಾರ್ಪಡುವ ಸನ್ನಿವೇಶವನ್ನು ಆತ ಕಲ್ಪಿಸಿಕೊಳ್ಳಲಾರ ಮತ್ತು ಅಲ್ಲಿ ಬಾಳಲಾರ. He is not ready, ಇದನ್ನು ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ. ಏಳು ಇಲ್ಲಿಂದ ಹೋಗ್ಬಿಡೋಣ ಅಂತ ಅವನ ಹೆಂಡತಿ ಕೈಲಿ ಹೇಳ್ತಾನೆ. ಹೆಂಡತಿ ತಯಾರಾಗೋದಿಲ್ಲ. ಹೆಂಡತಿಗೆ ಅಲ್ಲಿ ಇರಬೇಕು ಅಂತೇಳಿ, ಹೆಂಡತಿ ಆಗಲೇ ಪ್ರಾಯಶಃ ಬದಲಾವಣೆಗೆ ಬಹಳ ಬೇಗ ಹೆಣ್ಮಕ್ಳು ಅಡ್ಜಸ್ಟ್ ಆಗ್ತಾರೆ ಅಂತ ಒಂದು ಆಶಾದೇವಿಯವರ ಒಂದು ನೋಟಿತ್ತಲ್ಲ, ಅವಳು ಅಲ್ಲೇ ಉಳಿತಾಳೆ. ಅಲ್ಲಿಯ ಬೇರೆ ಒಬ್ಬ ಕೆಲಸಗಾರನ ಜೊತೆಯಲ್ಲಿ ಅವಳ ಸಂಬಂಧ ಬೆಳೀತದೆ. ವಿಠೋಬ ತನ್ನ ಮಕ್ಕಳ ಜೊತೆಗೆ ತನ್ನ ಹಳ್ಳಿಗೆ ಹೋಗ್ಬಿಡ್ತಾನೆ. ಅಂದರೆ ಇಂಥದ್ದೇ ಮಲೆನಾಡಿನ ಗುಡ್ಡಗಾಡಿನ ಒಂದು ಹಳ್ಳಿಗೆ ಹೋಗಿ ಅಲ್ಲಿ ಉಳ್ಕೊಳ್ತಾನೆ ಮತ್ತು ಆಗ ಈಗ ಇಲ್ಲಿ ಬಂದು ಸಣ್ಣ ಪುಟ್ಟ ಮಾರಾಟ ಅದು ಇದು ಮಾಡಿಕೊಂಡು ಹೋಗ್ತಾನೆ. ಹೀಗಾಯಿತು ಅಂತ ಹೇಳ್ತಾನೆ. ಇವಳು ಸೀತೆ ಥರ ನನ್ನ ಹಿಂದೆ ಬರೋ ಹೆಣ್ಣಲ್ಲ ಅಂತ ನಂಗೆ ಗೊತ್ತಾಯಿತು, ನಾನು ಹೋಗ್ಬಿಟ್ಟೆ ನನ್ನ ಮಕ್ಕಳ ಸಂತಿಗೆ, ನಾನು ಅಲ್ಲಿ ಇದ್ದೇನೆ ಅಂತೇಳಿ ಅವಳು ಆತ ಹೇಳ್ತಾನೆ. ವಿಠೋಬ ಇವ್ರ ಮನೆಗೆ ಬರ್ತಾನೆ. ವಿಠೋಬ ಇವರ ಮನೆಯಲ್ಲಿ ಊಟ ಮಾಡ್ತಾನೆ. ಆಮೇಲೆ ಇವರ ಮನೆಯಲ್ಲಿ ಒಂದು ನಾಯಿ ಇದೆ. ಆ ನಾಯಿ ಯಾರು ಕಂಡ್ರೆ ಅವ್ರಿಗೆ ಬೆನ್ನ ಹಿಂದೆ ಹೋಗ್ತಾ ಇದೆ. ಇದಕ್ಕೆ ನೋಡು, ನಾಯಿ ಗುಣನೇ ಉಳಿದಿಲ್ಲ ಅಂತ ಹೇಳ್ತಾರೆ ಗುಣಿ ಮಾಸ್ತರ್. ಇದು ನನ್ನ ಮನೆ ನಾಯಿ ಇಲ್ಲಿದ್ದು ನಿನ್ನ ಕಂಡ್ರೆ ಬೊಗಳಬೇಕಿತ್ತಲ್ವ, ಇಲ್ಲ ನೀನು ಒಂಚೂರು ತಿಂಡಿ ಹಾಕಿ ನಿನ್ನ ಹಿಂದೆ ಬೀಳ್ತದೆ. ಈ ಥರ ನಾಯಿಗೆ ನಾಯಿ ಗುಣವೇ ಹೋಗ್ಬಿಟ್ಟಿದೆ. ಅಂದರೆ ಬಹಳ ಒಂದು ದುಃಖದಲ್ಲಿ ಒಂದು ಪರಿವರ್ತನೆ ಹೀಗೆ ಆಗ್ತಾ ಇದೆ, ಆಗ್ತಾ ಇದೆ ಅಷ್ಟೆ. ಅದನ್ನು ನೋಡಿಕೊಂಡು ಹಾಗಾದರೆ ಈ ನಾಯಿ ನಾನು ಕರ್ಕೊಂಡು ಹೋಗ್ತೇನೆ ಅಂತಾನೆ. ಯಾರು? ವಿಠೋಬ. ಅದು ಸರಿ ಇಲ್ಲ ನಾಯಿ ಅಂತಾರೆ ಇವರು. ಇಲ್ಲ, ನಾನು ಅದಕ್ಕೆ ಮನುಷ್ಯರ ಕಂಡ್ರೆ ಸಿಟ್ಟು ಬರೋ ಥರ ಮಾಡ್ತೇನೆ, ಅದಕ್ಕೆ ಮಾಂಸ ತಿನ್ನಿಸಿ ಎಲ್ಲ ಮಾಡಿ ಅದನ್ನು I will make it ferocious again ಅನ್ನೋ ಥರದಲ್ಲಿ ಅವನು ವಿಠೋಬನ ಹಿಂದೆ ಆ ನಾಯಿ ಹೋಗ್ತದೆ. ಇದು ಅವರ ಸನ್ನಿವೇಶ ಕಥೆ. ಈಗ ಹೀಗೆ ಅನೇಕ ಅವರ ಕಥೆಗಳನ್ನು ನಾನು ವಿವರವಾಗಿ ಹೇಳುವಷ್ಟು ಸಮಯ ಇಲ್ಲವಾದ್ದರಿಂದ ತುಂಬ ಕ್ವಿಕ್ಕಾಗಿ ಅವರ ತಲೆಮಾರುವಂಥ ಒಂದು ಕಥೆ ಇದೆ. ಅಂದರೆ ವಾರಸುದಾರಿಕೆಯ ಪ್ರಶ್ನೆ ಅವರಲ್ಲಿ ಮತ್ತೆ ಮತ್ತೆ ಬರ್ತದೆ. ಏನು ವಾರಸುದಾರಿಕೆ ಅಂದರೆ, ಒಂದು ಈ ಲೀಗಲ್ ಪ್ರಶ್ನೆ. ಯಾರಿಗೋ ಹುಟ್ಟಿದ ಮಗ ಈ ಮನೆಯ ಲೀಗಲ್ ಹೈರ್ ಆಗ್ತಾನೆ. ಈ ಅಥವಾ ಅಪ್ಪನಿಗ ಅಪ್ಪ ನಾನು ನಿನಗೆ ಕೀಲಿಕಾಯಿ ಕೊಡೋದಿಲ್ಲ, ನಾನು ನಿನಗೆ ಗದ್ದೆ ಕೊಡೋದಿಲ್ಲ, ನಾನು ನಿನಗೆ ಆಸ್ತಿ ಬರೆಯೋದಿಲ್ಲ, ಒಂದು ಪೈಸೆ ಬರೋದಿಲ್ಲ, ನೀನು ಏನು ಮಾಡ್ತೀಯೋ ಮಾಡ್ಕೊ, ಈ ಥರದ ಒಂದು ತಿಕ್ಕಾಟಗಳು which was very evident ನಮ್ಮ ಹಳ್ಳಿಯ ಜೀವನದಲ್ಲಿ ಕಾಣ್ತಾ ಇದ್ದಂಥ ಅನೇಕ ಇಂಥ ಸಂಘರ್ಷಗಳನ್ನು ಅವರು ಕಣ್ಣಿಗೆ ತರ್ತಾರೆ. ಆಮೇಲೆ ಅಪ್ಪನು ಒಂದು ರೀತಿಯಲ್ಲಿ ಮಾಗ್ತಾ ಹೋಗ್ತಾನೆ, ಮಗನೂ ಒಂದು ರೀತಿಯಲ್ಲಿ ಮಾಗ್ತಾ ಹೋಗ್ತಾನೆ. ಆ ತಲೆಮಾರು ಕಥೆಯ ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂತಂದರೆ, ಅಪ್ಪನ ವಿರುದ್ಧ ಒಂದು ಪಂಚಾಯಿತಿ ಕೂಡಿಸ್ಬೇಕು ಅಂತಿದ್ದ ಮಗ ಅದು ಬೇಡ ಅಂತ ತೀರ್ಮಾನಕ್ಕೆ ಬರ್ತಾನೆ, ಇದೆಲ್ಲ ಬೇಕಾಗಿಲ್ಲ ಅಂತೇಳಿ. ಮಗನಿಗೆ ಒಂದು ಪೈಸೆ ಕೊಡೋದಿಲ್ಲ ಅಂತ ಹೇಳಿದಂಥ ಅಪ್ಪ, ಇಲ್ಲ ನಿನಗೆ ಕೊಡ್ತೇನೆ, ಇಲ್ಲ ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾನೆ. ನಿನಗೆ ಬೇಕು ಅಂತಲ್ಲ, ನಾನು ನಿನ್ಗೆ ಕೊಟ್ಟು ಹೋಗ್ತೇನೆ ಅಂತ. ಒಂದು ಬಗೆಯ ವಿಚಿತ್ರವಾದಂಥ ರೀತಿಯಲ್ಲಿ ಒಂದು ಮೈತ್ರಿ ಏರ್ಪಡುತ್ತೆ. ಹೀಗೆ ನಮ್ಮ ನಾನಾಗ ನೆನೆಸ್ಕೊಳ್ತಾ ಇದ್ದಂಥ ಒಂದು ವಾಕ್ಯ ಅಂದರೆ, ಸಂಪ್ರದಾಯಸ್ಥ ಮನೆತನ ತನ್ನ ಅಂಚುಗಳನ್ನು ದಾಟಿ ಜೀವಂತವಾದ ಘಟನೆ ಅಂತ ಇವರು ನಮ್ಮ ಅನಂತಮೂರ್ತಿಯವರ ಪ್ರಯೋಗ. ಅಂದರೆ ಕ್ರಾಸಿಂಗ್ the borders, ಮತ್ತು ಆ ಬಾರ್ಡರ್ನ ಒಳಗಿರೋದಕ್ಕೇನೆ ಅದನ್ನು ಮಾಡ್ತಾ ಇರೋದು. ಇಂಥ ಅನೇಕ ಪ್ರಶ್ನೆಗಳನ್ನು, ಜಿಜ್ಞಾಸೆಗಳನ್ನು ನಮ್ಮ ಬಳಗಾರರು ಹುಟ್ಟಾಕ್ತಾರೆ. ಸಂಬಂಧಗಳ ಸಾಚಾತನದ ಪರೀಕ್ಷೆ, ಪ್ರಕೃತಿ ಮತ್ತು ಸಂಪ್ರದಾಯ ಯಾವುದು ಗೆಲ್ತದೆ ಅಂತೇಳಿ ನನಗೆ ಅನಿಸುತ್ತದೆ. ಪ್ರಕೃತಿ ಮತ್ತು ಸಂಪ್ರದಾಯದ ನಡುವೆ ಯಾವ ಒಂದು ಸಹಜವಾದಂಥ ಪ್ರಾಕೃತಿಕವಾದಂಥ ಸಂಗತಿ, ದೇವಕಿ ಅಂತ ಹೆಣ್ಣು ಮಗಳಿಗೆ ಒಬ್ಬ ಮನುಷ್ಯನ ಜೊತೆಯಲ್ಲಿ ಸೇರಬೇಕು, ನಾನೊಂದು ಮಗನನ್ನು ಪಡಿಬೇಕು ಅನ್ನೋದು ಒಂದು ಸಣ್ಣ ಅವಳ ಪ್ರಕೃತಿ ಸಹಜವಾದಂಥ ಒಂದು ಘಟನೆ. ಅದನ್ನು ಮಾಡುವುದರ ಮುಖಾಂತರ ಅವಳ ಸಂಪ್ರದಾಯವನ್ನು ಕೂಡ ಒಂದು ರೀತಿಯಲ್ಲಿ ವಿಚಿತ್ರವಾಗಿ ರಕ್ಷಣೆ ಮಾಡ್ತಾಳೆ. ಹಾಗೂ ನಿಜ ವಾರಸುದಾರಿಕೆಯ ಪ್ರಶ್ನೆ, ಹಲವು ಲೋಕಲ್ ಟ್ರೆಡಿಷನ್ಸ್. ಆಗಲೇ ಅವರು ಬೆಚ್ಚಿನ ಸಂಕ್ರಾಂತಿಯ ಒಬ್ಬ ಮುರ್ಕುಂಡಿ ಅಂತ ಒಂದು ಕ್ಯಾರೆಕ್ಟರ್ ಇದೆ ಒಂದು ಕಥೆಯಲ್ಲಿ. ಆ ಮುರ್ಕುಂಡಿ ಎನ್ನುವ ಮನೆಯ ಕೆಲಸದವನು, ಆ ಮನೆಯ ಓನರ್ ನಿಜವಾಗೂ ಮಾಡಬೇಕಾಗಿದ್ದಂಥ ಕೆಲಸವನ್ನು ಮಾಡ್ತಾನೆ. ಏನು ಕೇಳಿದರೆ, ಸಂಕ್ರಾಂತಿಯ ದಿವಸ ರಾತ್ರಿ ಚಂದ್ರನ ಬೆಳಕಿನಲ್ಲಿ ಬೆತ್ತಲೆಯಾಗಿ ಅವನ ಗದ್ದೆಯಲ್ಲಿ ಅವನು ಈ ನೆಲ್ಲಿ ಗಿಡದ ಟೊಂಗೆಗಳನ್ನು ಊರ್ತಾ ಹೋಗಬೇಕು. ಅದು ಫಲವತ್ತತೆಗೆ ಒಂದು. ಮುರ್ಕುಂಡಿ ನಿಜಕ್ಕೂ ಅದನ್ನು ಆ ಕುಟುಂಬದ ಜೀವನದಲ್ಲಿ ಕೂಡ ಮಾಡ್ತಾನೆ. ಅಲ್ಲಿ ಪುನಃ ಆ ಕೇಂದ್ರ ಸುಬ್ರಾಯ, ಆ ಸುಬ್ರಾಯ ಅದನ್ನು ಒಪ್ಕೊಳ್ತಾನೆ, ಒಪ್ಕೊಳ್ಬೇಕಾಗ್ತದೆ. ಮುರ್ಕುಂಡಿ ಬಿಕಮ್ಸ್ the ಇದು ಒಂದು ಪೌರುಷದ ಅಥವಾ ಗಂಡಸುತನದ ಒಂದು ಸಂಕೇತವಾಗಿ ಅಲ್ಲಿ ನಿಲ್ತಾನೆ. ಮತ್ತು ಆ ಕಥೆಯ ಗೆಲುವು ಇರೋದು ಹಲವು ಲೋಕಲ್ ಟ್ರೆಡಿಷನ್ಸ್. ಒಂದು ಬಳ್ಳು ಕೂಗ್ತಾ ಇರ್ತದೆ, ಬಳ್ಳು ಅಂದರೆ ನಾಯಿ ಕೂಗ್ತಾ ಇರ್ತದೆ. ಅದು ಕೊಳ್ಳಿಯನ್ನು ತಿರುವು ಮುರುವಾಗಿ ಇಟ್ಕೊಂಡು ಅವನ ಸಂಖ್ಯೆ ರೌಂಡ್ ರಿವರ್ಸ್ ಆರ್ಡರ್ನಲ್ಲಿ ಹೇಳ್ತಾನಂತೆ. ಹಾಗೆ ಹೇಳಿದೆ ಬಳ್ಳು ಕೂಗುದು ನಿಲ್ಲಿಸ್ತದೆ, ನಿಂತದೋ ಇಲ್ಲೋ, ಬಟ್ ಕತೆ ಅದನ್ನು ನಮಗೆ ತೋರಿಸ್ತಾ ಇರ್ತದೆ. ಇಂಥದ್ದೊಂದು ಹಿಂಗೆ ಆಗ್ತದೆ, ಒಂದು ಲೋಕಲ್ ಟ್ರೆಡಿಷನ್ಸ್ ಇಂಥದ್ದು ಅನೇಕವನ್ನು ನನಗೆ ಇಲ್ಲಿ ಈ ಸಂಕಲನದಲ್ಲಿ ಇಲ್ಲ. ಅವ್ರದ್ದೊಂದು ಕಥೆಯಲ್ಲಿ ಈ ಕಪ್ಪೆಯನ್ನು ಯಾವ ಕಥಾ ಇದು ಅಂತ ನೆನಪಿಲ್ಲ, ಕುದಿಯುವ ನೀರಿನಲ್ಲಿ ಹಾಕಿ ಒಂದು ಔಷಧ ಮಾಡುವಂಥ ಒಂದು ವಿಧಾನವನ್ನು ಕಣ್ಣಿಗೆ ಕಟ್ಟುವಂತೆ ಹುಬೇಹುಬಾಗಿ ಬಹುಶಃ ಹೋಗಿ ನೋಡಿದ್ರು ಅನ್ನೋ ಅಷ್ಟು. ಯಾಕೆಂದರೆ ಈಗ ಇಳೆ ಎಂಬ ಕನಸು ಕಥೆಯನ್ನು ಹೇಗೆ ಬರದೆ ಅನ್ನೋದ್ರ ಬಗ್ಗೆ ಅವ್ರದ್ದೊಂದು ಇಂಟ್ರೆಸ್ಟಿಂಗ್ ಆರ್ಟಿಕಲ್ ಇದೆ ಅವ್ರದ್ದು ಮೊಳದಷ್ಟು ಹೂವು ಲೇಖನಗಳ ಸಂಕಲನದಲ್ಲಿ. ಆಸ್ಟ್ರೇಲಿಯಾದ ಮೂಲ ನಿವಾಸಿಗಳ ಕುರಿತಾಗಿ ಅಥವಾ ಅವರಿಗೆ ತಮ್ಮ ಭೂಮಿಯ ಬಗ್ಗೆ ಇದ್ದಂಥ ಇಂಥದ್ದೊಂದು ಕಲ್ಪನೆ, ಅಂದರೆ ಈ ಭೂಮಿ ಅನ್ನೋದು ನಮ್ಮ ಪಾಲಿಗೆ ದೇವರು ಬಿಟ್ಟು ಹೋದ, ಅವರು ಆಡಿ ಹೋದಂಥ ಜಾಗ ಇದು ಅನ್ನೋ ಥರದ ಒಂದು ಇದು. ಕೀರ್ತಿನಾಥ್ ಕುರ್ತಕೋಟಿಯವರು ಧಾರವಾಡದ ಮನೋಹರ ಗ್ರಂಥಮಾಲೆಯ ಅಟ್ಟದಲ್ಲಿ ಅದರ ಕಥೆಯನ್ನು ಹೇಳಿದರು, ಲೇಖನ ಅದು.
ಅದು ಒಂದು ಬೀಜಾಂಕುರವನ್ನು ಮಾಡಿ ಕಥೆಗಾರರ ಮನಸ್ಸಿನಲ್ಲಿ ಇಂಥದ್ದೊಂದು ಸನ್ನಿವೇಶವನ್ನು ಅವರು ಸ್ವತಃ ನೋಡುವಂಥ ಸಂದರ್ಭ. ಕೊಡಸಳ್ಳಿಯಲ್ಲಿ ಇವತ್ತು ಒಂದು ಫೈನಲ್ ಅತ್ಯಂತ ಕೊನೆಯ ಮನೆ ಇವತ್ತು ಮುಳುಗ್ತದೆ ಅಂತ ಗೊತ್ತಾಗಿ ಬಳಗಾರರು ಸ್ವತಃ ಹೋಗ್ತಾರೆ. ಹೋಗಿ ಅಲ್ಲಿಯ ಸನ್ನಿವೇಶವನ್ನು ಅವರು ಸ್ವತಃ ನೋಡಿದ್ದಾರೆ. ಅಲ್ಲಿ ಒಬ್ಬ ವೃದ್ಧ ಇವತ್ತು ಕೊನೆ ಊಟ ಅನ್ನೋ ಥರ ಬಕ ಬಕ ತಿಂತಾ ಇದ್ದಿದ್ದನ್ನು ನೋಡಿದ್ದಾರೆ. ಹಾಗೆಯೇ ಅವರು ಉಳುವಿ ಇಂಥಲ್ಲಿ ಕೂಡ ನಮ್ಮ ಭೈರಪ್ಪನವರನ್ನು ಬಿಟ್ಟರೆ ಸ್ವತಃ ಆ ಪ್ರದೇಶಕ್ಕೆ ಹೋಗಿ ಒಂದು ಸ್ಥಳೀಯವಾದಂಥ ಅಧ್ಯಯನವನ್ನು ಕೂಡ ಮಾಡ್ತಾ ಇರುವಂಥ ಒಬ್ಬ ಕತೆಗಾರರು ಅಂತಂದರೆ ನಮ್ಮ ಶ್ರೀಧರ್ ಬಳಗಾರರು. ಮಾನವ ವರ್ತನೆಯ ವಿಕಾರಗಳು ಇವನ್ನೆಲ್ಲ ಹೇಳುವ ಬಳಗಾರರ ಕಥಾಲೋಕದ ಬಗ್ಗೆ ನಮ್ಮ ಇಳೆಯೆಂಬ ಕನಸು ಇನ್ ಪರ್ಟಿಕ್ಯುಲರ್ ಅದರ ಬಗ್ಗೆ ಜಿ ರಾಜಶೇಖರ್ ಹೇಳಿದ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅಭಿವೃದ್ಧಿ ಕುರಿತ ಸೆಕ್ಯುಲರ್ವಾದಿಗಳ ನಿರೂಪಣೆಗಳು. ಪ್ರಗತಿಶೀಲರಿಗೆ ಹೌದು, ಇಂಥದ್ದು ಅನೇಕ ಹಳ್ಳಿಗಳು ಬೀಳಬೇಕು, ಅದು ಅನಿವಾರ್ಯ, ಮುಳುಗೋದು ಅನಿವಾರ್ಯ ಅಂತ ಹೇಳ್ತಾರೆ. ಅವರಿಗೆ ಯಾವುದೇ ಇಲ್ಲ, ಇಂಥದ್ದು ಕೆಲವು ಕೂಗುಗಳು ಇರ್ತವೆ ಅಂತ ಹೇಳಿ ಹೊರತು ಅಭಿವೃದ್ಧಿ ಕುರಿತ ಸೆಕ್ಯುಲರ್ವಾದಿಗಳ ನಿರೂಪಣೆಗಳು ಮತ್ತು ಧಾರ್ಮಿಕ ರಾಷ್ಟ್ರೀಯವಾದದ ಚರಿತ್ರೆಗಳು, ಇದು ಏನು ಅಂತ ನಾನು ಮತ್ತೆ ಹೇಳಬೇಕಾಗಿಲ್ಲ. ಧಾರ್ಮಿಕ ರಾಷ್ಟ್ರೀಯವಾದದ ಚರಿತ್ರೆಗಳು, ಈ ಎರಡೂ ಕಡೆಗೂ ಜನಕಜ್ಜನಂತಹ ಜನರಿಗೆ ಸ್ಥಾನವೇ ಇಲ್ಲ. Neither here nor there. ಪ್ರಗತಿಪರರು ಇವರನ್ನು ನೋಡೋದಿಲ್ಲ. ರಾಷ್ಟ್ರೀಯತೆಯ ಬಗ್ಗೆ ನಾವು ಪ್ರಗತಿಯ ಬಗ್ಗೆ ಮಾತನಾಡುವವರು ಅಂತಾದರೆ ಹಾಗೂ ಜನಕಜ್ಜನ, ಹಾಗಾದರೆ ಜನಕಜ್ಜನಂಥವರಿಗೆ ಜಾಗ ಯಾವುದು ಅಂತ ಕೇಳಿದರೆ ಯಲ್ಲಾಪುರದ ಗುಡ್ಡಗಳು ಹಾಗೂ ನಮ್ಮ ಬಳಗಾರರ ಕಥಾಲೋಕ. ಆ ಕಥಾಲೋಕದಲ್ಲಿ ಇಂಥ ಅನೇಕ ಜನಕಜ್ಜರು ಮತ್ತು ಅವರ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ನಮಗೆ ಬಳಗಾರರು ಪರಿಚಯಿಸ್ತಾ ಇರಲಿ ಅಂತ ಹೇಳಿ ನಾನು ಪ್ರೀತಿಯಿಂದ ಹಾರೈಸ್ತೇನೆ. ನಮಸ್ಕಾರ.